ಛೇ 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 ಛೇ, ಎಲ್ಲ ಬಿಸ್ನೆಸ್ಗಿಂತಲೂ ಇದೇ ವಾಸಿ ಆದ್ರೂ ನಾಲ್ಕಾರು ಹುಡುಗಿಯರು ಬರ್ತಾರೆ, ಹಣೆ ಮೊಟ್ಟೆ ಬಟ್ಟಿಗೆ ಮಜಾ ತಗೋಬೋದು ಅಂತ ತಿರ್ಗಾಡಕತ್ತಿದೀನ್ರಿ. ಒಂದ್ ಹುಡುಗಿ ಹೋಗ್ಲಿ ನನ್ನ ಹಣೆ ಬರಕ್ಕೆ ಒಂದ್ ಮುದುಕಿನಾದ್ರೂ ಬಂತು, ಮುದುಕಿ ಕಡೆ ಹಚ್ಕೊಂಡಿಲ್ಲ. ಆಯಮ್ಮ ಪೂಜೆ ಮಾಡೋದ್ ಬೇಡ, ನೀನ್ ಕಲ್ಸಿಟ್ಕೊಂಡ್ಬಿಟ್ರೆ ಯಾತ್ರ ಹಚ್ಚ ನಾನು ಆಕಿಗೆ. ಅಬ್ಬೋ ಅಬ್ಬೋ. ಆ, ಆ, ಆ.
ರೀ ಪೂಜಾರಪ್ಪನವ್ರೇ,
ಓಹೋ ಓಹೋ, ಯಾರ ಮಂದು ಬಂತೆ, ದಯಮಾಡಿಸಿ ದಯಮಾಡಿಸಿ, ಸ್ವಾಗತ ಸುಸ್ವಾಗತ.
ಇದೇನ್ರಿ ಪೂಜಾರಪ್ಪನವ್ರೆ, ನೀವು ನನಗೆ ಪೂಜೆ ಮಾಡ್ತಾ ಇದ್ದೀರಲ್ಲ ಅಂತೀನಿ. ಅಲ್ಲ,
ನಿಮಗಲ್ದೆ ಇನ್ಯಾರಿಗ್ರಿ ಮಾಡೋದು? ಇಲ್ಲಿ ತನಕ ನಂದ್ ಗಂಟೆ ಅಲ್ಲಾಡಿರ್ಲಿಲ್ಲ, ನೀನ್ ಬಂದೇಡ್ಗ ಲಡ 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 ಅಂತ ಹೊಡ್ಕಣಕತ್ತೈತ್ ನೋಡ. ನಿಜವಾದ ದೇವ್ರು ನೀವೇ ತಾನೇ ಮಂದು.
ಮಂದು ಅಲ್ಲ, ನನ್ನ ಪರಿಚಯನೇ ಇಲ್ಲ, ಅದೇಂಗ ನನ್ನ ಹೆಸರು ಹೇಳ್ತ್ರಿ ಸ್ವಾಮಿ?
ಓಹೋ, ಇದೆಲ್ಲ ನಮ್ ಗರಡಗಂಬ ಸ್ವಾಮಿ ಮಹಿಮೆ. ಬರೀ ನಿಮ್ದೇ ಅಲ್ಲ, ಇಡೀ ಜಾತಕನೇ ಜಾಲಾಡಿಸುವ ಶಕ್ತಿ ನಮ್ ಕಂಬಕ್ಕಿದೆ.
ಈ ಕಂಬ ಅವಯ್ಯ ಹಿಡ್ಕೊಂಡ್ ಕುಂತಿತ್ತು,
ಯಾಕೆ ಯಾಕೆ?
ಅವ್ರದಿರ್ಬೇಕು ಈ ಗರಡಗಂಬ.
ಕರೆಕ್ಟ್ ಕರೆಕ್ಟ್ ಹೇಳ್ದೆ ನೋಡು, ನೀನ್ ಕರೆಕ್ಟ್ ಕಂಡು ಹಿಡಿತಿದೀಯ. ನನ್ ಗಂಬನ, ನನ್ ಕಂಬ ನೋಡಿ ಉದ್ದ ಐತೆ, ಚೆನ್ನಾಗೈತಾ?
ನಮ್ ಗರಡಗಂಬ ಮಹಿಮೆ ಸ್ವಾಮಿ.
ಓಹೋ, ಹೆಂಗಂತೀಯ ಮತ್ತೆ?
ಆಗ್ಲಿ ಬಿಡಿ ಸ್ವಾಮಿ, ಈ ಜಾಡ್ಸೋದು ಜಾಲಾಡ್ಸೋದು ಒಂದ್ ಕಡೆಗಿರ್ಲಿ, ನನ್ನ ಜೀವನದಲ್ಲಿ ನೊಂದು ಬೆಂದು ಬಂದ್ಬಿಟ್ಟಿದೆ ಸ್ವಾಮಿ. ನನ್ನ ಕಷ್ಟವನ್ನು ಬಗೆಹರಿಸಬಾರ್ದು ಸ್ವಾಮಿ.
ಚಿಂತಿಸದಿರು ಬಾಲೆ, ಕಿತ್ತೆಸಿವೆ ನಿನ್ನ ಕಷ್ಟದ ಕಲೆ.
ಸ್ವಾಮಿ
ಓ ತೆಗೆದುಕೋ, ಈ ಮಂಡದೊಳಗ ನೀರನ್ನು ಹಾಕ್ಕೊಂಬಿಟ್ಟು ನಮ್ ಕಂಬ ಸ್ವಾಮಿ ಮೈ ಮ್ಯಾಗ ಬಂದು ನಿನಗೊಂದು ಮಾತು ಹೇಳ್ಕೊಡ್ತೀನಿ.
ಹೇಳಿ ಸ್ವಾಮಿ, ನೀವ್ ಹೇಳ್ದಂಗ ಕೇಳ್ತೀನಿ. ನೀವ್ ಹೇಳಿದ್ದು ಏನಾರು ನಿಜ ಆಯ್ತಂದ್ರೆ ನಿಮ್ ಬಸವಣ್ಣನ ಕರ್ಕೊಂಡೋಗಿ ಎಣ್ಣೆ ಸ್ನಾನ ಮಾಡಿ ಪಾದ ಪೂಜೆ ಮಾಡ್ತೀನಿ ಸ್ವಾಮಿ.
ಹಂಗಾದ್ರೆ ಕೇಳುವಂತೆ, ಬರುವ ಅಮಾವಾಸ್ಯೆ ಎಂದು ಕಲ್ಲು ನೀರು ಕರಗ ಹೊತ್ಯಾಗ ನಮ್ಮ ಗುದ್ನರ ಆಳ್ದಾಗ ಬಂದ್ಬಿಡು, ನಿನಗೆ ಮಾಟ ಮಾಡ್ಸಿರೋದ್ ಕಿತ್ತು ಎಲ್ಲ ಸಮಾಧಾನ ಮಾಡ್ಬಿಡ್ತೀನಿ.
ಏನು ನನಗೆ ಮಾಟ ಮಾಡಿಸಿದ್ದಾರೆ ಸ್ವಾಮಿ?
ಓಹೋ, ಹೌದಮ್ಮ ಹೌದು, ನಿನಗೆ ಮಾಟ ಮಾಡ್ಸಿದಾರ ನೋಡೋರು.
ಹಾಗಾದ್ರೆ ನನಗೆ ಮಾಟ ಮಾಡಿಸಿದಾದ್ರೆ ಯಾರು ಸ್ವಾಮಿ? ಯಾರು
ಓಹೋ, ಅವ್ರು ಯಾರು ಬ್ಯಾರೆ ಅಲ್ಲಮ್ಮ, ಈ ಮಳೆ ಬರ್ತೈತಲ್ಲ, ಇದ್ರಾಗ ಹಿಂದೆ ಮುಂದೆ ನಿನ್ನೆ ನಡಿಗೆ ನಿಂತಿದ್ದಾರೆ ನೋಡು, ಅವರೆಲ್ಲರೂ ಸೇರಿ ಮಾಟ ಮಾಡ್ಸಿದಾರೆ.
ಯಾರು ಸ್ವಾಮಿ ಹೇಳಿ ಸ್ವಾಮಿ.
ನಿನಗೆ ಗೊತ್ತಿಲ್ಲ ನಿನಗೆ ಅಷ್ಟೇ.
ನೀವೇ ಮಾಡಿಸಿದ್ರ ಸ್ವಾಮಿ?
ವೇಲು ಬಾಲು ಅನ್ನೋ ಕಳ್ಳನ ಮಕ್ಕಳು.
ಅಯ್ಯೋ ಅಯ್ಯೋ ಸ್ವಾಮಿ, ಮರ್ತು ಬಿಟ್ಟು ಅವ್ರ ಮೇಲೆ ಹಾಕ್ಬಿಟ್ಟಿದ್ರಲ್ಲ ಸ್ವಾಮಿ.
ಗೊತ್ತಾತ? ಹೌದು. ಇಲ್ಲಮ್ಮ ಬತ್ತೆ, ಏನೋ ಬಂದಿದ್ರಲ್ಲ ಅವ್ರು ನೋಡಿ ಅವ್ರ ಜಾಸ್ತಿ ನಿನ್ನೇ ಹೇಳ್ಬಿಟ್ಟೆ ನೋಡು.
ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ಗ ಮಾಟ ಮಾಡಿಸ್ಬಿಟ್ರಲ್ಲ ಸ್ವಾಮಿ.
ಅಳಬೇಡಮ್ಮ ಚಿನ್ನ, ಅವ್ರು ಮಾಡ್ಸಿರೋ ಮಾಟ ಅದೆಷ್ಟೇ ದಪ್ಪ ಇರ್ಲಿ, ಅದೆಷ್ಟೇ ಉದ್ದ ಇರ್ಲಿ, 5 ನಿಮಿಷ ಕಿತ್ತಾಕ್ಬಿಡ್ತೀನಿ ನೋಡು.
ಅದೆಲ್ಲ ಹಂಗಿರ್ಲಿ ಸ್ವಾಮಿ, ಅಂದಂಗ ಮಾಟ ತೆಗಿಯೋದು ಯಾವಾಗ ಸ್ವಾಮಿ?
ಅವಸರ ಪಡದಿರು ಅಲ್ಪವತಿ, ಮೊದಲು ಹಳ್ಳದ ಪೂಜೆ, ಅದ ಮುಗಿದ ಮೇಲೆ ಅಯ್ಯೋ ಒಂದ್ ಸ್ವಲ್ಪ ತಡಿಯಮ್ಮ, ಹೇಳತಕ್ಕ ಆಮೇಲೆ ಸ್ವಾಮಿ ಸ್ವಾಮಿ ಅನ್ನುವಂತೆ.
ಸ್ವಾಮಿ. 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 ಹೇಳಿ ಹೇಳಿ ಸ್ವಾಮಿ.
ಅವಸರ ಪಡದಿರು ಅಲ್ಪವತಿ, ಮೊದಲು ಹಳ್ಳದ ಪೂಜೆ, ಮರುದಿನ ನಮ್ಮ ಕಂಬದ ಸ್ವಾಮಿ ಅಲ್ಲ
ಆ ಸ್ವಾಮಿ, ಆಮೇಲೆ ಸ್ವಾಮಿ. ಸ್ವಾಮಿ ಸ್ವಾಮಿ
ನಮ್ಮ ಕಂಬದ ಸ್ವಾಮಿಯ ಮೈ ಮ್ಯಾಗೆ ಬಂದು ನಿನಗೆ ಮಾತು ಹೇಳ್ಕೊಡ್ತೀನಿ.
ಸ್ವಾಮಿ ಸ್ವಾಮಿ,
ಓಹೋ, ಹೇಳಿದ್ರು ಬಿಡ್ರಿ ಅತ್ಲಾಗ ಹೋಗ್ಲಿ.
ಹಂಗೆ ಆಗ್ಲಿ ಸ್ವಾಮಿ. ಅಂದಂಗ ಮಾಟ ತೆಗೆಯೋದು ಯಾವಾಗ ಸ್ವಾಮಿ?
ಬರ್ರ ಅಮಾಸೆ ಅಂತ ತೆಗಿತೇವೆ ನೋಡ್ರಿ.
ಸ್ವಾಮಿ, ಅವ್ರ ಅವಾಗ್ಲೇ ಪಿಪಿ ಊದಿದ್ರು ಸ್ವಾಮಿ.
ಮಾತಾಡಕ್ಕೆ ಬಿಡಂಗಿಲ್ಲ ಅವರು. ಮಳೆ ಬರ್ತೈತಲ್ಲ, ಹಾಕ್ಕೊಂಡು ರುಬ್ತದ ರುಬ್ತದ ಸುಮ್ನೆ.
ಅರೆರೆರೆರೆ ಮೈನ ಮೈನ ಮುಟ್ಲೆ ನಿನ್ನ ಮೈನ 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 ಮುಟ್ಲೆ ಮುಟ್ಲೆ ನಿನ್ನ ಮೈನ ಕಿತ್ತರಿ ಕಿತ್ತರಿ ರತ್ನ ಮಂಜರಿ ಮುಟ್ಟದೆ ಟೋಕಿಯ ಚಿತ್ರಮಂಜರಿ ಬಾಚುವೆ ಬಾಚುವೆ ಎಲ್ಲ ಮೈಸರಿ ಬಾರಿಸಿ ತೋರಿಸು ಪ್ರೇಮ ನಿಂದರಿ.
ಕಡ ಕಡೆಗೆ ನಾಗೋಲಿಯ. ಅರೆರೆರೆ. ಆಹಾ. ಏಹೇ. ಏಹೇ ಮೈನಾ ಮೈನಾ, ಮುಟ್ಲೆ ಮುಟ್ಲೆ ನಿನ್ನ ಮೈನಾ. ಆಹಾ. ಏ ಏ ಮೈನಾ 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 ಹೇ ಮೈನಾ ಮೈನಾ. ಈ ಬಾರಿ ಎತ್ತಿನ ಗಾಡಿ ಸವಾರಿ ನಾ ಮಾಡಿ ಎತ್ರ ಅಣ್ಣಿ ಓಡಿ ಕೂಡಿ ಕಳೆದ ಕೂಡಿ ಇದ್ದೋ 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 ಮನಸ್ಸಿನ ಒಳಗೆ ಕೆಟ್ಟ. ಕಣ್ಣಿನ ಪ್ರೀತಿ ಇದು ಹಣ್ಣಿನ ಮಾತು ಎಂಗೆ. ಅರೆರೆರೆರೆ ಮೈನಾ ಮೈನಾ, ಮುಟ್ಲೆ ಮುಟ್ಲೆ ನಿನ್ನ ಮೈನಾ ಹೇ. ಕಿತ್ತರಿ ಕಿತ್ತರಿ ರತ್ನ ಮಂಜರಿ, ಮುಟ್ಟದೆ ಮೋತಿಯ ಚಿತ್ರ ಮಂಜರಿ.